ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಪಾಕಿಸ್ತಾನ ಇದೀಗ ತನ್ನದೇ ನಾಗರಿಕರನ್ನ ಕೊಲ್ಲೋದಿಕ್ಕೆ ಶುರು ಮಾಡಿಕೊಂಡಿದೆ. ಇತ್ತೀಚೆಗಷ್ಟೇ ಒಂದು ಇನ್ಸಿಡೆಂಟ್ ಅನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಖೈಬರ್ ಪಖ್ತೂನ್ಖ್ವಾ ಎನ್ನುವಂತಹ ಪ್ರದೇಶದಲ್ಲಿ ಉಗ್ರ ಸಂಘಟನೆ ವಿರುದ್ಧ ದಾಳಿ ಮಾಡ್ತಿದ್ದೀವಿ ಅಂತ ಹೇಳಿ ತನ್ನದೇ ನಾಗರಿಕರ ಮೇಲೆ ಈ ಪಾಪಿ ಪಾಕಿಸ್ತಾನ ಏರ್ ಸ್ಟ್ರೈಕ್ ಅನ್ನ ಮಾಡಿತ್ತು. ಆ ಏರ್ ಸ್ಟ್ರೈಕ್ ನಲ್ಲಿ ಬರೋಬ್ಬರಿ 30ಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಚಿಕ್ಕ ಪುಟ್ಟ ಮಕ್ಕಳಿದ್ರು, ಮಹಿಳೆಯರಿದ್ರು, ವಯಸ್ಸಾದಂಥವರಿದ್ರು. ಪಾಕಿಸ್ತಾನ ಈ ಮೂಲಕ ತನ್ನದೇ ಜನರನ್ನ ಅತ್ಯಂತ ನಿರ್ದಯವಾಗಿ ಕೊಂದು ಹಾಕಿತ್ತು. ಇದೀಗ POKನಲ್ಲೂ ಕೂಡ ಪಾಕಿಸ್ತಾನದ ಸೇನೆ ಅದೇ ಕೆಲಸವನ್ನ ಮಾಡ್ತಾ ಇದೆ. ಬರೋಬ್ಬರಿ 12 ಮಂದಿ ನಾಗರಿಕರನ್ನ ಇದೀಗ ಪಾಕಿಸ್ತಾನದ ಸೇನೆ ಕೊಂದು ಹಾಕಿದೆ. ಈ ಕಾರಣಕ್ಕಾಗಿ ಇದೀಗ ಪಾಕಿಸ್ತಾನದ ಆಡಳಿತದ ವಿರುದ್ಧ ಅಥವಾ ಆಡಳಿತವನ್ನ ಮಾಡ್ತಿರುವವರ ವಿರುದ್ಧ, ಜೊತೆಗೆ ಪಾಕಿಸ್ತಾನದ ಸೇನೆಯ ವಿರುದ್ಧ ಅಲ್ಲಿಯ ಜನ ತಿರುಗಿ ಬಿದ್ದಿದ್ದಾರೆ. ಎಲ್ಲರೂ ಕೂಡ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ತನ್ನದೇ ಜನರನ್ನ ನಿರ್ದಯವಾಗಿ ಹೀಗೆ ಕೊಲ್ಲೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಈ ಆಡಳಿತದ ಮೇಲೆ ಅಥವಾ ಈ ದೇಶದ ಮೇಲೆ ನಂಬಿಕೆ ಇಡೋದು ಹೇಗೆ ಎನ್ನುವಂತ ಪ್ರಶ್ನೆಯನ್ನ ಜನ ಮಾಡ್ತಾ ಇದ್ದಾರೆ. ಇದು ಒಂದು ಭಾಗ ಆದ್ರೆ, ಮತ್ತೊಂದು ಕಡೆಯಿಂದ ಪಾಕಿಸ್ತಾನದ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಟ್ಟಿದೆ ಅಂದ್ರೆ, ಅಲ್ಲಿನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ನಡೀತಾ ಇದ್ದಂತಹ ಹೋರಾಟವನ್ನ, ಅಲ್ಲಿನ ಜನರ ಆಕ್ರೋಶವನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಇದೀಗ POKನಲ್ಲೂ ಕೂಡ ಅಂಥದ್ದೇ ಹೋರಾಟ ಶುರುವಾಗಿದೆ. ಅದು ಎಷ್ಟರ ಮಟ್ಟಿಗೆ ಬಿಸಿ ತಾಗಿಸಿದೆ ಅಂದ್ರೆ, POK ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಈ ಪರಿಯಾಗಿ ಜನ ತಿರುಗಿ ಬಿದ್ದಿರೋದು ಅಥವಾ ಈ ಪರಿಯಾಗಿ ಆಕ್ರೋಶವನ್ನ ಹೊರಹಾಕ್ತಾ ಇರೋದು, ಇದು ಪಾಕಿಸ್ತಾನಕ್ಕೆ ಸಹಜವಾಗಿ ಆತಂಕವನ್ನ ತಂದೊಡ್ಡಿದೆ. ಜೊತೆಗೆ POK ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅದೊಂದು ವಿವಾದಿತ ಪ್ರದೇಶ. ಹೀಗಾಗಿ ಆ ಪ್ರದೇಶದಲ್ಲಿ ಜನ ದಂಗೆ ಎದ್ದಿರೋದು ಅಥವಾ ಆಕ್ರೋಶವನ್ನ ಹೊರಹಾಕ್ತಿರೋದು ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಮುಖಭಂಗ ಎನ್ನುವ ರೀತಿಯಲ್ಲೂ ಕೂಡ ಆಗಿದೆ. ಹಾಗಾದ್ರೆ POKನಲ್ಲಿ ಏನಾಗ್ತಿದೆ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. POK ಬರೋಕ್ಕೂ ಮುನ್ನ ಪಾಕಿಸ್ತಾನದ ಬೇರೆ ಬೇರೆ ಪ್ರಾಂತ್ಯಗಳ ಸಮಸ್ಯೆನ ನಾವು ಗಮನಿಸ್ತಾ ಹೋಗೋದಾದ್ರೆ, ಬಲೂಚಿಸ್ತಾನದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಲೂಚಿಗಳು ಪಾಕಿಸ್ತಾನದ ಆಡಳಿತ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಸ್ವತಂತ್ರ ದೇಶ ಬೇಕು ಅಂತ ಕೇಳ್ತಿದ್ದಾರೆ. ಒಂದು ಹಂತಕ್ಕಂತೂ ಪಾಕಿಸ್ತಾನ ಮತ್ತು ಭಾರತ ನಡುವೆ ಯುದ್ಧ ಆಗುವ ಸಂದರ್ಭದಲ್ಲಿ ನಾವು ಸ್ವತಂತ್ರರು ಅಂತ ಘೋಷಣೆಯನ್ನೇ ಮಾಡ್ಕೊಂಡು ಬಿಟ್ಟಿದ್ರು ಬಿಡಿ. ಇನ್ನೊಂದು ಕಡೆಯಿಂದ ಈ ಅಫ್ಘಾನಿಸ್ತಾನದ ಬಾರ್ಡರ್ನಲ್ಲಿ ಅಥವಾ ಖೈಬರ್ ಪಖ್ತೂನ್ಖ್ವಾ ಎನ್ನುವಂತಹ ಪ್ರಾಂತ್ಯದಲ್ಲಿ ಈ TTP ಎನ್ನುವಂಥ ಸಂಘಟನೆ, ಆ ಸಂಘಟನೆಯನ್ನ ಪಾಕಿಸ್ತಾನ ಹೇಳುತ್ತೆ ಉಗ್ರ ಸಂಘಟನೆ ಅಂತ ಹೇಳಿ, ಅವರು ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ನಿರಂತರವಾಗಿ ದಂಗೆ ಏಳೋದು ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇನ್ನೊಂದು ಈ ಕಡೆ ಅಂದ್ರೆ ಅದು POK, Pak ಆಕ್ರಮಿತ ಕಾಶ್ಮೀರ ಪ್ರದೇಶ. ಅಲ್ಲಿ ಆಗಾಗ ಸಣ್ಣ ಪುಟ್ಟ ಪ್ರತಿಭಟನೆ, ಆಕ್ರೋಶ ಅಂತದೆಲ್ಲವೂ ಕೂಡ ಇತ್ತು. ಆದ್ರೆ ಈ ಬಾರಿ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಈಗ POK ವಿಚಾರಕ್ಕೆ ಬರ್ತೀನಿ, ಅಲ್ಲಿ ಏನಾಗ್ತಿದೆ ಅಂತ ಹೇಳಿ. ಬಂಧುಗಳೇ, ಇದೊಂದು ರೀತಿಯಲ್ಲಿ ಭಾರತಕ್ಕೆ ಒಳ್ಳೆ ಅವಕಾಶ ಇದ್ದ ರೀತಿಯಲ್ಲಿ ಸ್ವಲ್ಪ ದಿನಗಳ ಹಿಂದೆ, ನಾನು ನೆನಪಿರುವ ಹಾಗೆ ಸೆಪ್ಟೆಂಬರ್ ಅನ್ಸತ್ತೆ, ಮೊರಕ್ಕೋದಲ್ಲಿ ರಾಜನಾಥ್ ಸಿಂಗ್ ಮಾತನಾಡುವ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್. ಈ POKಯನ್ನ ಭಾರತ ಯುದ್ಧ ಮಾಡಿ ಪಡೆಯಬೇಕಾಗಿಲ್ಲ, ಶಾಂತಿ ಮಾರ್ಗದಲ್ಲಿ ಅದು ಭಾರತಕ್ಕೆ ಸಿಗುತ್ತೆ. ಅಂದ್ರೆ POK ಎಂದಿಗೂ ಕೂಡ ಅದು ಭಾರತದ್ದೇ. POK ಜನ ಸ್ವಲ್ಪ ದಿನಗಳಲ್ಲೇ ನಾವು ಭಾರತದವರು ಅಂತ ಹೇಳುವಂತ ದಿನ ಬರುತ್ತೆ ಎನ್ನುವಂತ ಮಾತನ್ನ ಹೇಳಿದ್ರು. ಅದರ ಬೆನ್ನಲ್ಲೇ ಇದೀಗ ಅಂತ ಒಂದಷ್ಟು ಬೆಳವಣಿಗೆ ಇದೀಗ POKನಲ್ಲಿ ಆಗೋದಿಕ್ಕೆ ಶುರುವಾಗಿದೆ. ಸೆಪ್ಟೆಂಬರ್ 29ನೇ ತಾರೀಕು ಆರಂಭ ಆದಂತಹ ಪ್ರತಿಭಟನೆ ಈಗ ಇದು ಹಿಂಸಾತ್ಮಕ ರೂಪವನ್ನ ಪಡೆದುಕೊಂಡಿದೆ. ಅಲ್ಲಿ ಇಂಟರ್ನೆಟ್ ಸೇವೆ ಬಂದ್ ಆಗಿದೆ. ಅಲ್ಲಿ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾ ಇದೆ. ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಎನ್ನುವಂತ ಸ್ಥಿತಿ ಇದೆ. ಅಲ್ಲಿ ಒಂದು ಸಂಘಟನೆಯವರು ಈ ಹೋರಾಟವನ್ನ ಆರಂಭವನ್ನ ಮಾಡ್ತಾರೆ. ಜಮ್ಮು ಕಾಶ್ಮೀರ ಜಂಟಿ ಅವಾಮಿ ಕ್ರಿಯಾ ಸಮಿತಿ ಅನ್ನುವಂಥ ಹೋರಾಟವನ್ನ ಆರಂಭ ಮಾಡ್ತಾರೆ. ಹೆಚ್ಚು ಕಡಿಮೆ 38 ಬೇಡಿಕೆಯನ್ನ ಪಾಕಿಸ್ತಾನದ ಆಡಳಿತ ಸರ್ಕಾರದ ಮೇಲೆ ಮುಂದೆ ಇಡ್ತಾರೆ. ಅದರಲ್ಲಿ ಪಾಕಿಸ್ತಾನದಲ್ಲಿ ವಾಸ ಮಾಡುವಂತ ಕಾಶ್ಮೀರಿ ನಿರಾಶ್ರಿತರಿಗೆ POKನಲ್ಲಿ ಮೀಸಲಾಗಿರುವಂತಹ 12 ವಿಧಾನಸಭಾ ಸ್ಥಾನಗಳನ್ನು ರದ್ದುಗೊಳಿಸಬೇಕು, ತೆರಿಗೆ ವಿನಾಯಿತಿಯನ್ನು ಕೊಡಬೇಕು, ಅಭಿವೃದ್ಧಿ ಯೋಜನೆಗಳನ್ನ ಕೈಗೊಳ್ಳಬೇಕು, ಈ ರೀತಿಯ ಒಂದಷ್ಟು ವಿಚಾರಗಳನ್ನು ಇಟ್ಟಿದ್ದಾರೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ತೆರಿಗೆಯನ್ನು ವಿಧಿಸಿದ್ದಾರಲ್ಲ, ಅದೆಲ್ಲವನ್ನು ಕೂಡ ತೆಗಿಬೇಕು ಅಂತೇಳಿ 38 ಬೇಡಿಕೆಗಳನ್ನ ಮುಂದಿಟ್ಟು ಹೋರಾಟವನ್ನ ಆರಂಭಿಸಿದ್ರು. ಹೋರಾಟ ಆರಂಭದಲ್ಲಿ ಶಾಂತಿಯುತವಾಗಿ ನಡೀತಾ ಇತ್ತು. ಆದ್ರೆ ಯಾವಾಗ ಪಾಕಿಸ್ತಾನ ಸೇನೆ ಅಲ್ಲಿಗೆ ಎಂಟ್ರಿ ಕೊಡುತ್ತೋ ಅಥವಾ ಪಾಕಿಸ್ತಾನ ಸರ್ಕಾರ ಆ ಪ್ರತಿಭಟನೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಸೇನೆಯನ್ನ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡುತ್ತೋ ಆಗ ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನು ಪಡೆದುಕೊಳ್ಳುತ್ತೆ. ಸದ್ಯ ಅಲ್ಲಿ ಪಾಕಿಸ್ತಾನ ಸೇನೆ ನಡೆಸಿದಂತ ನರಮೇಧಕ್ಕೆ 12 ಮಂದಿ ಬಲಿಯಾಗಿದ್ದಾರೆ. ಸಾಕಷ್ಟು ಮಂದಿ ಗಾಯಗೊಂಡು ಇದೀಗ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಅಲ್ಲಿ ಸಾವಿನ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಜನ ತಿರುಗಿ ಬಿದ್ದಂತಹ ಪರಿಣಾಮವಾಗಿ ಒಂದಷ್ಟು ಸ್ಥಳೀಯ ಪೊಲೀಸರು ಕೂಡ ಇದೀಗ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಜನ ಎಷ್ಟರ ಮಟ್ಟಿಗೆ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಅಂದ್ರೆ ಸೇನೆಯನ್ನ ಅಟ್ಟಾಡಿಸಿ ಹೊಡಿತಿದ್ದಾರೆ. ಪಾಕಿಸ್ತಾನ ಸೇನೆಯನ್ನ ಪೊಲೀಸರನ್ನ ಅಟ್ಟಾಡಿಸ್ತಾ ಇದ್ದಾರೆ. ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಅಲ್ಲಿ ಸೇನೆಯ ಟ್ರಕ್ಗಳು ಏನ್ ಸಿಗ್ತಿದ್ದಾವೆ ಅವುಗಳನ್ನು ತೆಗೆದು ತೆಗೆದು ನದಿಗೆ ಎಸಿತಾ ಇದ್ದಾರೆ. ಓರ್ವ ಸೇನಾಧಿಕಾರಿಯನ್ನ ಕಿಡ್ನಾಪ್ ಮಾಡಿ ಆತನನ್ನ ಮಂಡಿಗಾಲಿನ ಮೇಲೆ ಕೂರಿಸಿ ಆತನ ವಿಡಿಯೋವನ್ನ ಇದೀಗ ಅಲ್ಲಿನ ಜನ ಇದೀಗ ವೈರಲ್ ಮಾಡ್ತಾ ಇದ್ದಾರೆ. ಯಾಕೆ ಈ ಪರಿಯಾದಂತಹ ಆಕ್ರೋಶ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿಯ ಜನ ಹೇಳ್ತಿರೋದು POKಯನ್ನ ಪಾಕಿಸ್ತಾನ ಹಿಂದಿನಿಂದಲೂ ಕೂಡ ನಿರ್ಲಕ್ಷ್ಯ ಮಾಡ್ಕೊಂಡು ಬಂದಿದೆ. ನಮಗೆ ಯಾವುದೇ ಮೂಲಭೂತ ಹಕ್ಕುಗಳನ್ನು ಕೂಡ ಕೊಡ್ತಾ ಇಲ್ಲ, ನಮ್ಮ ಅವಕಾಶಗಳೆಲ್ಲವನ್ನು ಕೂಡ ಕಿತ್ಕೊಂಡು ಬಿಟ್ಟಿದೆ. ಪಾಕಿಸ್ತಾನದಲ್ಲಿ ಇರೋದ್ರಿಂದ ನಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ನಮ್ಗೆ ಇವರಿಂದ ಮುಕ್ತಿ ಬೇಕು, ಈ ರಾಕ್ಷಸನಿಂದ, ಅಥವಾ ನಮಗೆ ಒಂದು ಸ್ವತಂತ್ರವಾದಂಥ ಬದುಕು ಬೇಕು, ನಮಗೆ ಮೂಲಭೂತವಾದಂತಹ ಹಕ್ಕುಗಳು ಸಿಗಬೇಕು ಅಂತ ಹೇಳಿ ಅವ್ರು ಹಿಂದಿನಿಂದಲೂ ಕೂಡ ಒಂದಷ್ಟು ಹೋರಾಟವನ್ನು ಆರಂಭಿಸಿಕೊಂಡು ಬಂದಿದ್ರು. ಈಗ ಆ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಇದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗಬಹುದು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಇದೀಗ ಶರೀಫ್ ಎಚ್ಚೆತ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಸಂಧಾನಕ್ಕೆ ನಾವು ಸಿದ್ಧ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಹೋರಾಟಗಾರರು ಅದನ್ನ ಕೇಳೋದಕ್ಕೆ ರೆಡಿ ಇಲ್ಲ. ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸಲೇಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ POKನಲ್ಲಿ ಜನರ ಆಕ್ರೋಶ ಜಾಸ್ತಿ ಆಗಿದೆ. ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಪಾಕಿಸ್ತಾನ ಈ ಪಾಪಿ ರಾಷ್ಟ್ರ ತನ್ನದೇ ನಾಗರಿಕರನ್ನ ಕೊಲ್ತಾ ಇದೆ. ಹಾಗಾದ್ರೆ POK ಅಸಲಿ ಸಮಸ್ಯೆ ಏನು, ಹಿಂದೆ ಏನಾಗಿತ್ತು, ಒಂದಷ್ಟು ವಿವರವನ್ನ ಮುಂದಿನ ಹಂತ ಅಂದ್ರೆ ಈಗ ಅದನ್ನ ಗಮನಿಸಿಕೊಂಡು ಬನ್ನಿ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರ. POK ಬಗ್ಗೆ ಯಾರ್ಯಾರಿಗೆ ಆಸಕ್ತಿ ಇದೆ ನೀವೆಲ್ಲರೂ ಕೂಡ ನೋಡಲೇಬೇಕಾಗಿರುವಂತಹ ವಿಚಾರ ಇದು, ಅದನ್ನು ಗಮನಿಸಿ.
ಮ್ಯಾಪ್ ಅನ್ನ ಗಮನಿಸೋಣ, ಆಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ.
ಬಂಧುಗಳೇ, ಇದು ಭಾರತದ ತಲೆ. ನಮ್ಮಲ್ಲಿ ತುಂಬಾ ಜನ ಅಂದ್ಕೊಂಡಿದ್ದೇವೆ ಭಾರತ ತಲೆ ಸಂಪೂರ್ಣವಾಗಿ ಭಾರತದ ಆಡಳಿತದಲ್ಲೇ ಇದೆ ಅಂತ ಹೇಳಿ. ಆದ್ರೆ ಇದು ಕೇವಲ ಮ್ಯಾಪ್ಗೆ ಮಾತ್ರ ಸೀಮಿತ ಆಗಿದೆ. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದಿಷ್ಟು ಪ್ರದೇಶ ಮಾತ್ರ ಭಾರತದ ಆಡಳಿತದಲ್ಲಿ ಅಥವಾ ಕಂಪ್ಲೀಟ್ ಭಾರತದ ಕೈಯಲ್ಲಿ ಇರೋದು. ಇನ್ನುಳಿದಂತ ಬಹುತೇಕ ಪ್ರದೇಶ ಎಲ್ಲವೂ ಕೂಡ ಸ್ವಲ್ಪ ಚೀನಾ, ಸ್ವಲ್ಪ ಪಾಕಿಸ್ತಾನ ಆ ರೀತಿಯಾಗಿದೆ. ಅದನ್ನ ನಾನು ವಿವರಿಸ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಮ್ಯಾಪ್ ಅನ್ನ ವಿವರಿಸಿ ಅದಾದ ಬಳಿಕ ಪರ್ಟಿಕ್ಯುಲರ್ ಆಗಿ POK ವಿಚಾರಕ್ಕೆ ಬರ್ತೀನಿ. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿ ಮೇಲ್ಗಡೆ ಹೋದ್ರೆ ನಿಮಗೆ ಕಂಪ್ಲೀಟ್ ಆಗಿ ಚೀನಾ ಬರುತ್ತೆ. ಈ ಕಡೆ ಹೋದ್ರೆ ಭೂತಾನ್, ನೇಪಾಳ, ಕೆಳಗಡೆ ಬಾಂಗ್ಲಾದೇಶ, ಇಂತಹ ರಾಷ್ಟ್ರಗಳೆಲ್ಲವೂ ಕೂಡ ಬರುತ್ತೆ. ನೀವು ಈ ಕಡೆ ಮೇಲ್ಗಡೆ ಬಂದ್ರೆ ಅಫ್ಘಾನಿಸ್ತಾನ ಬರುತ್ತೆ. ಹಿಂದೆ ಅಫ್ಘಾನಿಸ್ತಾನ ಮತ್ತೆ ಭಾರತ ನಡುವೆ ಬಾರ್ಡರ್ ಶೇರ್ ಆಗಿತ್ತು. ನಾವು ಅವ್ರ ಜೊತೆ ಗಡಿಯನ್ನ ಹಂಚ್ಕೊಂಡಿದ್ವಿ ಈ ಭಾಗದಲ್ಲಿ. ಇಲ್ಲಿ ಗಮನಿಸ್ತಾ ಇದ್ದಾರೆ, ಈ ಭಾಗದಲ್ಲಿ ಹಂಚ್ಕೊಂಡಿದ್ವಿ. ಆದ್ರೆ ಇದೀಗ POK ಪಾಕಿಸ್ತಾನದ ವಶಕ್ಕೆ ಹೋಗಿರುವಂತಹ ಕಾರಣಕ್ಕಾಗಿ ಈಗ ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಯಾವುದೇ ಗಡಿಯೂ ಕೂಡ ಇಲ್ಲ. ಈ ಕಡೆ ಬಂದ್ರೆ ಪಾಪಿ ಪಾಕಿಸ್ತಾನ ರಾಷ್ಟ್ರ ಅಥವಾ ಬಿಕಾರಿ ರಾಷ್ಟ್ರ, ಏನ್ ಹೇಳಿದ್ರು ಕೂಡ ಕಡಿಮೆನೆ. ಯಾಕಂದ್ರೆ ಈ ಪತ್ರಿಕೋದ್ಯಮ ಅಂದಾಗ ಇಂತಹ ಪದಗಳನ್ನ ಬಳಸಬಾರ್ದು ಅಂತ ನಾವು ಅಂದ್ಕೊಳ್ತೀವಿ. ಆದ್ರೆ ಪಾಕಿಸ್ತಾನದಿಂದ ಆಗ್ತಿರುವಂತ ಸಮಸ್ಯೆ ಇದೆಯಲ್ಲ, ಒಂದೆರಡಲ್ಲ. ಹೀಗಾಗಿ ಆ ಪಾಕಿಸ್ತಾನವನ್ನ ಏನಂತ ಕರೆದ್ರೂ ಕೂಡ ತಪ್ಪಾಗೋದಿಲ್ಲ. ಜೊತೆಗೆ ಭೂಪಟದಲ್ಲಿ ಅಂಥದ್ದೊಂದು ರಾಷ್ಟ್ರ ಅಳಸಿ ಹೋಗಬೇಕು ಅಂತ ನಮಗನ್ಸುತ್ತೆ. ಅದೆಷ್ಟು ಸಮಸ್ಯೆ, ಅದೆಷ್ಟು ತೊಂದರೆ. ಇವತ್ತು ಇಡೀ ಭಾರತ ಈ ರಕ್ಷಣೆ ವಿಚಾರದಲ್ಲಿ ಸಫರ್ ಆಗ್ತಿದೆ ಅಥವಾ ಈ ಯೋಧರನ್ನ ಪದೇ ಪದೇ ಕಳ್ಕೊಳ್ತಿದೀವಿ ಅಂದ್ರೆ ಅದಕ್ಕೊಂದೇ ಒಂದು ಕಾರಣ ಈ ಪಾಕಿಸ್ತಾನ ಇರುವಂತ ಪರಮ ಪಾಪಿ ರಾಷ್ಟ್ರ. ಅದೊಂದು ದೇಶ ನಮ್ಮ ಪಕ್ಕದಲ್ಲಿ ಸೃಷ್ಟಿ ಆಗಿಲ್ಲ ಅಂತ ಆಗಿದ್ರೆ ಇವತ್ತಷ್ಟೊಂದು ಸಮಸ್ಯೆಗಳು ಇರ್ತಾ ಇರ್ಲಿಲ್ಲ ನೋಡಿ. ಓಕೆ, ಈಗ ವಿಚಾರಕ್ಕೆ ಬರ್ತೀನಿ. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು Pakistan occupied Kashmir, ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ. ಇಲ್ಲಿ ನೀವು ಪಾಕ್ ಆಕ್ರಮಿತ ಕಾಶ್ಮೀರ ಇದೆಯಲ್ಲ, ಇದರಲ್ಲೂ ಕೂಡ ಪಾಕಿಸ್ತಾನ ಎರಡು ಡಿವೈಡ್ ಅನ್ನ ಮಾಡಿಬಿಟ್ಟಿದೆ. ಈ ಗಿಲ್ಗಿಟ್ ಬಲ್ಟಿಸ್ತಾನ್ ಅನ್ನೋದು ಒಂದು ಪ್ರದೇಶ ಆದ್ರೆ ಕೆಳಗಡೆ ಇರೋದನ್ನ ಆಜಾದ್ ಕಾಶ್ಮೀರ ಅಂತೇಳಿ ಕರಿತೀವಿ. ನಿಮ್ಗೆ ಇನ್ನೂ ನೀಟಾಗಿ ಅರ್ಥ ಆಗಬೇಕು ಅಂದ್ರೆ ನಿಮಗೆ ಇನ್ನೊಂದು ಮ್ಯಾಪ್ ಅನ್ನ ನಾನು ತೋರಿಸ್ತೇನೆ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಇನ್ನು ಕ್ಲಿಯರ್ ಆಗಿ. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಆಜಾದ್ ಕಾಶ್ಮೀರ್ ಕಂಟ್ರೋಲ್ ಇರೋದು ಪಾಕಿಸ್ತಾನದ ಕಂಟ್ರೋಲ್ ನಲ್ಲಿದೆ. ಮತ್ತೊಂದು ಗಿಲ್ಗಿಟ್ ಬಲ್ಟಿಸ್ತಾನ್, ಇದು ಕೂಡ ಪಾಕಿಸ್ತಾನದ ಕಂಟ್ರೋಲ್ ಇದೆ. ಓವರ್ ಆಲ್ ಆಗಿ ಇದನ್ನು ಏನಂತೀವಿ ನಾವು ಅಂದ್ರೆ POK ಅಂತ ಅಥವಾ ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರಿತೀವಿ. ಇದು ಕಂಪ್ಲೀಟ್ ಪಾಕಿಸ್ತಾನದ ಕಂಟ್ರೋಲ್ ನಲ್ಲಿ ಇದೆ. ಪಕ್ಕದಲ್ಲಿ ಈ ಕಾಶ್ಮೀರ ಏನಿದೆ ಇದು ಕೂಡ ನಮಗ್ ಬೇಕು ಅಂದ್ರೆ ಈ ಆಜಾದ್ ಕಾಶ್ಮೀರದ ಜೊತೆಗೆ ಕಾಶ್ಮೀರವನ್ನು ಕೂಡ ನಾವು ಒಗ್ಗೂಡಿಸಿ ಅವ್ರಿಗೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹುಸಿ ಭರವಸೆಯನ್ನ ಪಾಕಿಸ್ತಾನ ಕೊಡ್ತಾ ಇದೆ. ಆ ಕಾರಣಕ್ಕಾಗಿ ಸಾಕಷ್ಟು ಕಾಶ್ಮೀರದ ಜನ ಕೂಡ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಓಕೆ, ಈ POK ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ವಿವರಕ್ಕೆ ಬರ್ತೀನಿ ಆಮೇಲೆ ಏನೇನು ಅಂತ ಹೇಳಿ. ಒಟ್ಟಿನಲ್ಲಿ ಎರಡು ಡಿವೈಡ್, ಒಂದು ಗಿಲ್ಗಿಟ್ ಬಲ್ಟಿಸ್ತಾನ್, ಮತ್ತೊಂದು ಆಜಾದ್ ಕಾಶ್ಮೀರ ಅಂತ ಹೇಳಿ ಅಲ್ಲಿ ಎರಡು ವಿಭಾಗವನ್ನ ಪಾಕಿಸ್ತಾನ ಮಾಡಿದೆ. ಈ ಕಪ್ಪು ಪಟ್ಟಿಯನ್ನು ಗಮನಿಸ್ತಾ ಇದ್ರೆ ಇಲ್ಲಿದೆಯಲ್ಲ, ಇದು ಶಶ್ಗಾಮ್ ವ್ಯಾಲಿ ಅಂತ ಹೇಳಿ ಕರಿತೀವಿ ನಾವು.
ಇದು ಯಾರ ಕಂಟ್ರೋಲ್ ಇದೆ ಅಂದ್ರೆ ಇದು ಕಂಪ್ಲೀಟ್ ಆಗಿ ಚೀನಾದ ಕಂಟ್ರೋಲ್ ಅಲ್ಲಿ ಇದೆ. ಪಾಕಿಸ್ತಾನ ತಾನು ವಶಕ್ಕೆ ತೆಗೆದುಕೊಂಡಂತ ಪ್ರದೇಶವನ್ನ 1963ರಲ್ಲಿ ಚೀನಾಗೆ ಗಿಫ್ಟ್ ರೂಪದಲ್ಲಿ ಕೊಡುತ್ತೆ. ಅವ್ರ ನಡುವೆ ಸ್ವಲ್ಪ ಮಟ್ಟಿಗೆ ಬಾರ್ಡರ್ ಕಾನ್ಫ್ಲಿಕ್ಟ್ ಅಥವಾ ಬಾರ್ಡರ್ ಇಶ್ಯೂಸ್ ಇತ್ತಲ್ಲ, ಅದನ್ನ ಕ್ಲಿಯರ್ ಮಾಡಿಕೊಳ್ಳುವಂತ ಉದ್ದೇಶದಿಂದ ಚೀನಾಗೆ ಈ ಪ್ರದೇಶವನ್ನ ಬಿಟ್ಕೊಟ್ಟಿದೆ. ನೋಡಿ, ನಮ್ಮ ಭಾರತದ ಪ್ರದೇಶ, ಆ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಂಡಂತ ಪಾಕಿಸ್ತಾನ ನಮ್ಮ ಮತ್ತೊಂದು ಶತ್ರು ರಾಷ್ಟ್ರ ಆಗಿರುವಂತ ಚೀನಾಗೆ ಈ ಭಾಗವನ್ನ ಕಂಪ್ಲೀಟ್ ಆಗಿ ಬಿಟ್ಕೊಟ್ಟಿದೆ. ಶಜ್ಗಮ್ ವ್ಯಾಲಿ ಎನ್ನುವ ರೀತಿಯಲ್ಲಿ ನಾವು ಇದನ್ನ ಕರಿತೀವಿ. ಓಕೆನಾ? ಅದರ ಜೊತೆಗೂ ಕೂಡ ಭಾರತಕ್ಕೇನೋ ಬಾರ್ಡರ್ ಇಶ್ಯೂಸ್ ಅಂತದ್ದೇನು ಜಾಸ್ತಿ ಇಲ್ಲ. ಇನ್ನು ಈ ಕಡೆ ಗಮನಿಸ್ತಾ ಇದೀವಲ್ಲ, ಇದು ಅಕ್ಸೈ ಚಿನ್ನ ಪ್ರದೇಶ. ನೋಡಿ, ಭಾರತದ ಪಾಲು ಕೇವಲ ಇಷ್ಟೇ ಇಷ್ಟು ಎನ್ನುವ ರೀತಿಯಲ್ಲಿದೆ. ನೋಡಿ, ಅಕ್ಸೈ ಚಿನ್ನ ಪ್ರದೇಶ ಇದೆಯಲ್ಲ, ಇದು ಚೀನಾದ ವಶದಲ್ಲಿದೆ ಅಥವಾ ಚೀನಾದ ಕಂಟ್ರೋಲ್ ಅಥವಾ ಚೀನಾದ ಆಡಳಿತದಲ್ಲಿ ಇರುವಂತ ಪ್ರದೇಶ. ಈ ರೆಡ್ ಪೂರ್ತಿ. ಈಗ ಭಾರತದ ಕೈಯಲ್ಲಿರುವಂತ ಪ್ರದೇಶ ಎಷ್ಟು? ಈ ಲಡಾಖು, ಜಮ್ಮು ಮತ್ತು ಕಾಶ್ಮೀರ. ಈ ಜಮ್ಮು ಮತ್ತು ಕಾಶ್ಮೀರಕ್ಕೂ ಕೂಡ ಇದೀಗ ಪಾಕಿಸ್ತಾನ ನಿರಂತರವಾಗಿ ಕಣ್ಣು ಹಾಕಿದ್ರೆ, ಈ ಲಡಾಖ್ ಪ್ರದೇಶದ ಮೇಲೆ ಚೀನಾ ಕಣ್ಣು ಹಾಕಿ ಕೂತ್ಕೊಂಡು ಬಿಟ್ಟಿದೆ. ಒಟ್ಟಾರೆಯಾಗಿ ಕಂಪ್ಲೀಟ್ ಆ ಭಾಗವನ್ನೇ ನಾವು ಹಂಚ್ಕೊಂಡು ಬಿಡೋಣ ಎನ್ನುವ ರೀತಿಯಲ್ಲಿ ಹೊಂಚು ಹಾಕಿ ಕೂತ್ಕೊಂಡಿದ್ದಾವೆ ಎರಡು ರಾಷ್ಟ್ರಗಳು ಕೂಡ. ನಾವಿಲ್ಲಿ ಕುತ್ಕೊಂಡೇನೋ ಆರಾಮಾಗಿ ಮಾತಾಡಬಹುದು, ಆರಾಮಾಗಿ ವ್ಯಾಖ್ಯಾನ, ವಿಶ್ಲೇಷಣೆ, ಚರ್ಚೆ ಅಂತದೆಲ್ಲವೂ ಕೂಡ ಮಾಡಬಹುದು. ಆದ್ರೆ ಆ ಭಾಗದಲ್ಲಿ ಅದು ಎಷ್ಟು ಸಮಸ್ಯೆ, ಅದೆಷ್ಟು ಆ ಭಾಗದ ಜನ ಒದ್ದಾಡ್ತಾ ಇರೋದು, ಅದೆಲ್ಲವೂ ಕೂಡ ನಮಗಿಲ್ಲಿ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನ ಈ ಗೆರೆಯನ್ನ ನಾವು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ ಕರಿತೀವಿ. ಇದು LOC, line of control. ಇದು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ ಹೇಳಿ ಕರಿತೀವಿ. ಇದು LAC, line of actual control China ಜೊತೆಗೆ. ಇದನ್ನ LOC ಅಂತ ಹೇಳಿ ಕರಿತೀವಿ, ಲೈನ್ ಆಫ್ ಕಂಟ್ರೋಲ್. ನಮಗೆ LOC ಯಲ್ಲಿ ಗಡಿ ಕಾಯೋದು ಬಹಳ ಸಮಸ್ಯೆ ಏನು ಇಲ್ಲ. LOC ಯಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ, ಅಲ್ಲಿ ಯೋಧರು ನಿಂತ್ಕೊಂಡಿರ್ತಾರೆ, ಸರಿಯಾದಂತ ಬೇಲಿ ಇದೆ, ನೀಟಾಗಿ ಗಡಿಯನ್ನ ಅಲ್ಲಿ ಗುರುತಿಸಲಾಗಿದೆ. ಯೋಧರಲ್ಲಿ ನಿಂತ್ಕೊಂಡ್ರೆ ಬೇಕಾದಷ್ಟು ದೂರದವರೆಗೆ ಕಾಣುತ್ತೆ, ಅಲ್ಲಿಂದ ಯಾರಾದ್ರೂ ಬರ್ತಾ ಇದ್ದಾರೆ ಏನು ಎತ್ತ ಅಂತ ಹೇಳಿ. ಹೀಗಾಗಿ ಅಲ್ಲಿ ಆರಾಮಾಗಿ ಒಂದು ಹಂತಕ್ಕೆ LOC ಯಲ್ಲಿ ಸಮಸ್ಯೆ ಆಗೋದಿಲ್ಲ. ಆದ್ರೆ line of actual control LAC ಯಲ್ಲಿ ಏನ್ ಸಮಸ್ಯೆ ಅಂದ್ರೆ, ಅದು ಕಣಿವೆ ಪ್ರದೇಶ, ಬೆಟ್ಟಗುಡ್ಡಗಳಿಂದ ಆವೃತವಾಗಿರುವಂತಹ ಪ್ರದೇಶ, ನದಿ ಅಂತದೆಲ್ಲವೂ ಕೂಡ ಇದೆ. ಹೀಗಾಗಿ ಅಲ್ಲಿ ಗಡಿಯನ್ನ ಕಾಯೋದು ಬಹಳ ದೊಡ್ಡ ಸಮಸ್ಯೆ. ಈಗ ಯಾರ್ಯಾರ ಕೈಯಲ್ಲಿ ಎಷ್ಟೆಷ್ಟಿದೆ ಆ ಡೀಟೇಲ್ ಒಂದನ್ನ ಗಮನಿಸಿ ಬಿಡೋಣ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಜಮ್ಮು ಕಾಶ್ಮೀರದಲ್ಲಿ ಭಾರತದ ಆಡಳಿತ ಇರೋದು 1,06,566 ಸ್ಕ್ವೇರ್ ಕಿಲೋಮೀಟರ್ ಮಾತ್ರ ಭಾರತದ ಕಂಟ್ರೋಲ್ ಅಲ್ಲಿ ಇರೋದು. POK ಪಾಕಿಸ್ತಾನದ ಕೈಯಲ್ಲಿ ಇರೋದು 72,935 ಸ್ಕ್ವೇರ್ ಕಿಲೋಮೀಟರ್. ಹಾಗೆ ಶಂಶಾಮ್ ವ್ಯಾಲಿ ಅಂತ ಕರಿತೀವಲ್ಲ, ಚೀನಾ ಕಂಟ್ರೋಲ್ ನಲ್ಲಿದೆ, ಅದು 5,180. ಹಾಗೆ ಚೀನಾ ಆಕ್ಯುಪೈಡ್ ಕಾಶ್ಮೀರ್ COK ಅಂತ ಕರಿತೀವಲ್ಲ, 37,555. ಇವೆರಡೂ ಸೇರಿ ಚೀನಾದ ವಶದಲ್ಲಿರೋದು 42,735. ಓವರಾಲ್ ಜಮ್ಮು ಕಾಶ್ಮೀರ ಅಂತ ಏನ್ ಕರಿತೀವಿ ಅದಿರೋದು 1,15,670. ಅದರಲ್ಲಿ ಇದೀಗ ಈ ರೀತಿಯಾಗಿ ಡಿವೈಡ್ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅಂದ್ರೆ ಪಾಕಿಸ್ತಾನ ಹತ್ರತ್ರ ಭಾರತ ಸಮೀಪಕ್ಕೆ ಇದೆ ನೋಡಿ, 1,06,266 ಅಂದ್ರೆ ಭಾರತ ಹತ್ರತ್ರಕ್ಕೆ ಇದೆ. ಅಂದ್ರೆ ನಾವು ಇಲ್ಲಿ ಆಡಳಿತ ಮಾಡ್ತಿರುವಂತ ಪ್ರದೇಶ ಬಹಳ ಏನು ಇಲ್ಲ. ಈಗ POK ವಿಚಾರಕ್ಕೆ ಬರ್ತೀನಿ. ಪರ್ಟಿಕ್ಯುಲರ್ ಆಗಿ ಈಗ POK ಸಂಬಂಧಪಟ್ಟಾಗ ಮಾತಾಡೋಣ. ಉಳಿದ ವಿಚಾರ ಎಲ್ಲವೂ ಕೂಡ ನಾನು ಅರ್ಥ ಮಾಡಿಸ್ದೆ ಅಂತ ಅನ್ಕೋತೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಅದೇನು ಅರ್ಥ ಆಯ್ತಾ ಇಲ್ವಾ ಏನು ಎತ್ತ ಅಂತ ಹೇಳಿ. ಒಟ್ಟಾರೆಯಾಗಿ ಈ ಭೂಪಟವನ್ನು ಗಮನಿಸ್ತಾ ಇದ್ದೀರಿ. ಈಗ ಪರ್ಟಿಕ್ಯುಲರ್ ಆಗಿ POK ವಿಚಾರಕ್ಕೆ ಬರೋಣ. ನೀಟಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಈ ಮ್ಯಾಪ್ಗೆ ಬರ್ತೀನಿ ನಾನೀಗ. ಈ ಮ್ಯಾಪ್ ನಿಮ್ಗೆ ಅರ್ಥ ಆಯಿತು, ಈ ಮ್ಯಾಪ್ಗೆ ಬರ್ತೀನಿ. ಈಗ ಒಂದೊಂದೇ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಏನಾಯ್ತು, ಈ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಭಾರತದ ಮ್ಯಾಪ್ ಹೀಗೆ ಪೂರ್ಣ ಪ್ರಮಾಣದ ಮ್ಯಾಪ್ ರೀತಿಯಲ್ಲಿ ಇತ್ತು. ಆಗ ಏನಾಗುತ್ತೆ, ಬೇರೆ ಬೇರೆ ಒಕ್ಕೂಟಗಳು, ಸಂಸ್ಥಾನಗಳು, ರಾಜರ ಆಳ್ವಿಕೆ ಎಲ್ಲವೂ ಕೂಡ ಇತ್ತಲ್ಲ, ಅವರು ಭಾರತ ಜೊತೆಗೆ ಸೇರ್ಪಡೆ ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇತ್ತು. ಜಮ್ಮು ಕಾಶ್ಮೀರದಲ್ಲಿ ಈ ಹೈದರಾಬಾದ್ನಲ್ಲೂ ಕೂಡ ಅಂಥದ್ದೇ ಸಮಸ್ಯೆ ಇತ್ತು ನಿಮಗಲ್ಲಿ. ಅಲ್ಲೂ ಕೂಡ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇತ್ತು. ಹೀಗಾಗಿ ಅಲ್ಲೊಂದಷ್ಟು ಸಂಘರ್ಷ ಅಂಥದ್ದೆಲ್ಲವೂ ಕೂಡ ಇತ್ತು. ಅಲ್ಲಿ ಏನೇನಾಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನುಳಿದಂತೆ ಜಮ್ಮು ಕಾಶ್ಮೀರದಲ್ಲೂ ಕೂಡ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇತ್ತು. ಆದ್ರೆ ಆ ಪ್ರದೇಶವನ್ನ ಆಳ್ತಾ ಇದ್ದಿದ್ದು ರಾಜ ಹರಿಸಿಂಗ್. ಆತ ಒಂದ್ ರೀತಿಯಲ್ಲಿ ಒತ್ತಡಕ್ಕೆ ಸಿಕ್ಕಾಕೊಂಡು ಬಿಟ್ಟಿದ್ದ. ಆತ ಮುಸ್ಲಿಮರನ್ನೂ ಓಲೈಸಬೇಕಾದಂತ ಪರಿಸ್ಥಿತಿ, ಹಿಂದೂಗಳನ್ನು ಕೂಡ ಓಲೈಸಬೇಕಾದಂತ ಪರಿಸ್ಥಿತಿ. ನಾನು ಭಾರತಕ್ಕೆ ಸೇರ್ಪಡೆ ಆಗ್ತೀನಿ ಅಂದ್ರೆ ಮುಸ್ಲಿಮರೇನಾದ್ರೂ ನನ್ನ ವಿರುದ್ಧ ತಿರುಗಿ ಬೀಳಬಹುದು ಎನ್ನುವಂತ ಆತಂಕ ಆತನಿಗಿತ್ತು. ಯಾಕಂದ್ರೆ ಆತನಿಗೊಂದು ಆಳ್ವಿಕೆ ಮಾಡಬೇಕು ಎನ್ನುವಂತ ಹಪಾಹಪಿ ಅಥವಾ ಅಲ್ಲಿ ನಾನೇ ಇರಬೇಕು ಎನ್ನುವಂತ ಮನಸ್ಥಿತಿ ರಾಜ ಹರಿಸಿಂಗ್ಗೆ ಇರುತ್ತೆ. ಆತ ಮೊದಲು ಘೋಷಣೆ ಮಾಡಿಬಿಡ್ತಾನೆ, ನಾನು ಸ್ವತಂತ್ರವಾಗಿ ಇರ್ತೀನಿ ಅಂತ ಹೇಳಿ. ಯಾವಾಗ ಆತ ನಾನು ಇಂಡಿಪೆಂಡೆಂಟ್ ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾನೋ ತಕ್ಷಣವೇ ಪಾಕಿಸ್ತಾನ ಏನ್ ಮಾಡ್ಬಿಡುತ್ತೆ, ಜಮ್ಮು ಕಾಶ್ಮೀರದ ಮೇಲೆ ಕಣ್ಣು ಹಾಕಿ ಬಿಡುತ್ತೆ. ಅಲ್ಲಿ ಒಂದಷ್ಟು ಬಂಡುಕೋರರು ಅಂತ ಇರ್ತಾರೆ, ಅಥವಾ ಪಾಕಿಸ್ತಾನ ಸೃಷ್ಟಿ ಮಾಡಿದ್ದು ಅಂತ ಕಾಣುತ್ತೆ. ಬಂಡುಕೋರರು ಪ್ರತ್ಯೇಕವಾದಂತ ಜಮ್ಮು ಕಾಶ್ಮೀರವನ್ನ ಬಯಸ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಸ್ಪ್ರೆಡ್ ಮಾಡಿ ಅವರ ಸಹಕಾರದಿಂದ ಪಾಕಿಸ್ತಾನದ ಆರ್ಮಿ ಭಾರತದ ಒಳಗಡೆ ನುಗ್ಗಿಯೇ ಬಿಡುತ್ತೆ. ಹೀಗೆ ನುಗ್ಗಿದಂತ ಪಾಕಿಸ್ತಾನದ ಆರ್ಮಿ ಒಂದೊಂದೇ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ. ಆರಂಭದಲ್ಲಿ ಬಾರ್ಡರ್ಗೆ ತೀರಾ ಸಮೀಪ ಇದ್ದಂತ ಗಿಲ್ಗಿಟ್ ಬಲ್ಟಿಸ್ತಾನ್ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಈ ಕಡೆ ಬಾರ್ಡರ್ಗೆ ಸಮೀಪ ಇದ್ದಂತ ಈ ಆಜಾದ್ ಕಾಶ್ಮೀರವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುತ್ತೆ. ಸೀದಾ ಈ ಕಡೆ ಕಾಶ್ಮೀರದ ಕಡೆಗೂ ಕೂಡ ಪಾಕಿಸ್ತಾನದ ಆರ್ಮಿ ನುಗ್ಗೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ರಾಜ ಹರಿಸಿಂಗ್ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಇಂಡಿಯನ್ ಆರ್ಮಿಯ ಸಹಕಾರವನ್ನ ಆತ ಕೇಳ್ತಾನೆ. ನೆಹರು ಆಗ ಪ್ರಧಾನಮಂತ್ರಿ ಆಗಿದ್ರು. ಆಗ ಇಂಡಿಯನ್ ಆರ್ಮಿ ಸಹಕಾರವನ್ನ ಕೊಡುತ್ತೆ. ಏರ್ ಲಿಫ್ಟ್ ಅನ್ನ ಮಾಡಲಾಗುತ್ತೆ ಭಾರತೀಯ ಸೇನೆಯನ್ನ. ಅಷ್ಟರ ಮಟ್ಟಿಗೆ ಭಾರತೀಯ ಸೇನೆಯನ್ನ ಅದಾಗಲೇ ಸದೃಢ ಮಾಡಲಾಗಿತ್ತು. ವಲ್ಲಭಭಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ಸದೃಢ ಮಾಡಲಾಗಿತ್ತು. ಜೊತೆಗೆ ಇಂಡಿಯನ್ ಆರ್ಮಿ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. ಜೊತೆಗೆ ಒಂದಷ್ಟು ಭಾರತಕ್ಕೆ ಬೇಕಾದಂತ ಆರ್ಮಿ ಬೇಕಾದಂತ ಸವಲತ್ತು ಅದೆಲ್ಲವನ್ನು ಕೂಡ ಒದಗಿಸಲಾಗಿತ್ತು. ಹೀಗಾಗಿ ತಕ್ಷಣಕ್ಕೆ ಏನ್ ಮಾಡ್ಬಿಡ್ತಾರೆ, ಏರ್ ಲಿಫ್ಟ್ ಮಾಡ್ಬಿಡ್ತಾರೆ ಸೇನೆಯನ್ನ. ಸೇನೆ ಬಂದು ಇಳಿಯುತ್ತೆ. ಸೇನೆ ಹಾಗೆ ಪಾಕಿಸ್ತಾನದ ಆರ್ಮಿಯ ಜೊತೆಗೆ ಫೈಟ್ ಶುರುವಾಗುತ್ತೆ. ಅದನ್ನ ಇಂಡೋ ಪಾಕಿಸ್ತಾನ ಫಸ್ಟ್ ವಾರ್ ಅಂತ ಹೇಳಿ ಕರಿತೀವಿ. 1947ನ ಮೊದಲ ಯುದ್ಧ.
ಆ ಯುದ್ಧದ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಒಂದಷ್ಟು ಪ್ರದೇಶವನ್ನ ಭಾರತ ಮತ್ತೆ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ. ಇನ್ನೇನು POKಯನ್ನು ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಒಂದು ಎಡವಟ್ಟನ್ನ ಮಾಡ್ತಾರೆ. ಅವ್ರ ತಲೆಯಲ್ಲಿ ಏನಿತ್ತು ಗೊತ್ತಿಲ್ಲ. ಅಂದ್ರೆ ಇಡೀ ಜಗತ್ತಿನ ಎದುರುಗಡೆ ನಾನು ಒಳ್ಳೆ ಒಳ್ಳೆ ಲೀಡರ್ ಅಂತ ಕರೆಸ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿಯೋ, ಅಥವಾ ಇಡೀ ಜಗತ್ತಿನ ಎದುರುಗಡೆ ನಾವು ಶಾಂತಿ ಪ್ರಿಯರು ಅಂತ ಸಾರುವಂತಹ ಇದು, ಅಥವಾ ಪಾಕಿಸ್ತಾನವನ್ನ ಬೆತ್ತಲು ಮಾಡಬೇಕೆನ್ನುವಂಥ ಯೋಚನೆಯೋ ಏನೋ ಗೊತ್ತಿಲ್ಲ. ಸೀದಾ ಎಡವಟ್ಟು ಮಾಡಿದ್ದೇನಪ್ಪ ಅಂದ್ರೆ ವಿಶ್ವಸಂಸ್ಥೆಯ ನೆರವನ್ನ ಕೇಳೋದಕ್ಕೆ ಹೋಗ್ಬಿಡ್ತಾರೆ. ಅದರ ಅವಶ್ಯಕತೆ ಇರ್ಲಿಲ್ಲ. ಯಾಕಂದ್ರೆ ಭಾರತೀಯ ಸೇನೆ ಅಷ್ಟರ ಮಟ್ಟಿಗೆ ಸದೃಢವಾಗಿತ್ತು. POKಯನ್ನ ಆರಾಮಾಗಿ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ತಾಕತ್ತು ಭಾರತೀಯ ಸೇನೆಗೆ ಇತ್ತು. ಆದ್ರೆ ಏನೋ ಯೋಚನೆಯನ್ನ ಮಾಡಿ ಜವಾಹರ್ಲಾಲ್ ನೆಹರು ಸೀದಾ ವಿಶ್ವಸಂಸ್ಥೆಯ ಮೊರೆ ಹೋಗ್ತಾರೆ. ವಿಶ್ವಸಂಸ್ಥೆಯ ಮೊರೆ ಹೋಗ್ತಾ ಇದ್ದ ಹಾಗೆ ವಿಶ್ವಸಂಸ್ಥೆ ಏನ್ ಮಾಡಿಬಿಡುತ್ತೆ ಅಂದ್ರೆ, ನೆಹರು ದೂರಿದ್ದೇನಪ್ಪಾ ಅಂದ್ರೆ ನಮ್ಮ ಪ್ರದೇಶವನ್ನ ಪಾಕಿಸ್ತಾನ ವಶಕ್ಕೆ ತೆಗೆದುಕೊಂಡಿದೆ ಅಂತ. ವಿಶ್ವಸಂಸ್ಥೆ ಏನ್ ಮಾಡ್ಬಿಡುತ್ತೆ, ಕದನ ವಿರಾಮವನ್ನ ಘೋಷಣೆ ಮಾಡಿಬಿಡುತ್ತೆ. ಹಾಗೆ ಹೇಳುತ್ತೆ, ಇಲ್ಲಿಯವರೆಗೆ ಯಾರ್ಯಾರು ಯಾವ ಸ್ಥಿತಿಯಲ್ಲಿದ್ದೀರೋ ಅಲ್ಲೇ ನೀವು ನಿಂತ್ಕೊಳ್ಬೇಕು, ಅಲ್ಲಿಗೊಂದು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ ನಾವು ಘೋಷಣೆ ಮಾಡ್ತೀವಿ ಅಂತ LOCಯನ್ನ ವಿಶ್ವಸಂಸ್ಥೆ ಘೋಷಣೆ ಮಾಡಿಬಿಡ್ತಾರೆ. ಈ LOCಯನ್ನು ಗಮನಿಸ್ತಾ ಇದ್ದೀರಿ ನೀವು. LOC ನೀವು ಎಲ್ಲೆಲ್ಲಿದ್ದೀರಿ ಅಲ್ಲಲ್ಲೇ ಇರಬೇಕು ಎನ್ನುವ ರೀತಿಯಲ್ಲಿ ಹೇಳ್ಬಿಡುತ್ತೆ. ಹೀಗಾಗಿ ಏನಾಗ್ಬಿಡುತ್ತೆ, ಈ ಪಾಕ್, ಈ ಗಿಲ್ಗಿಟ್ ಬಲ್ಟಿಸ್ತಾನ್ ಹಾಗೆ ಆಜಾದ್ ಕಾಶ್ಮೀರ ಪ್ರದೇಶ POK ಅಂತ ಕರೆಸಿಕೊಳ್ಳುತ್ತೆ. ಅದು ಪಾಕಿಸ್ತಾನದ ಕಂಟ್ರೋಲ್ ಅಲ್ಲಿ ಇರುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇದು ಆದಂತ ಎಡವಟ್ಟು. ಆನಂತರ ಇದನ್ನು ವಶಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆಗ್ಲಿಲ್ವಾ? ಆಗಿದೆ. 1962ರಲ್ಲಿ ಚೀನಾ ಯುದ್ಧವನ್ನ ಸಾರಿ ಬಿಡುತ್ತೆ. ಆ ಯುದ್ಧದಿಂದ ಭಾರತ ಸೊರಗಿ ಹೋಗಿಬಿಡುತ್ತೆ. ಇದೇ ಸಂದರ್ಭದಲ್ಲಿ 1965ರಲ್ಲಿ ಮತ್ತೆ ಪಾಕಿಸ್ತಾನ ಭಾರತ ಮೇಲೆ ಮುಗಿಬೀಳುತ್ತೆ ಕಾಶ್ಮೀರವನ್ನ ವಶಕ್ಕೆ ತೆಗೆದುಕೊಳ್ಳೋಕೆ. ಆಗ ಭಾರತ ಒಂದು ಹಂತಕ್ಕೆ ಪ್ರಯತ್ನ ಪಡುತ್ತೆ, POKನ ವಶಕ್ಕೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. 71ರಲ್ಲಿ ಪಾಕಿಸ್ತಾನ ಹಾಗೆ ಬಾಂಗ್ಲಾದೇಶ ನಡುವೆ, ಈಸ್ಟ್ ವೆಸ್ಟ್ ಅಂತ ಅವ್ರ ನಡುವೆ ಇದಿರುತ್ತಲ್ಲ, ಯುದ್ಧ ಆಗ್ತಿರುತ್ತಲ್ಲ, ಆಗ ಭಾರತ ಎಂಟ್ರಿ ಕೊಡುತ್ತೆ. ಆಗ ಪಾಕಿಸ್ತಾನವನ್ನ ಎರಡು ತುಂಡುಗಳಾಗಿ ಭಾರತ ಮಾಡುತ್ತೆ ಇಂದಿರಾ ಗಾಂಧಿ ನೇತೃತ್ವದಲ್ಲಿ. ಆಗ ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ ಡಿವೈಡ್ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಆಗಲೂ ಕೂಡ ಇಂಡಿಯನ್ ಆರ್ಮಿ ಏನ್ ಮಾಡಿಬಿಡುತ್ತೆ, POKನ ಒಂದು ಹಂತಕ್ಕೆ ವಶಕ್ಕೆ ತೆಗೆದುಕೊಂಡು ಬಿಟ್ಟಿತ್ತು. ಆಗ ಪಾಕಿಸ್ತಾನ ಭಾರತ ಬಳಿ ಬೇಡ್ಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ, ಇಲ್ಲ ಮುಂದೊಂದು ದಿನ ಇದನ್ನ ನಾವೆಲ್ಲವನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳೋಣ, ಈ ಪ್ರದೇಶವನ್ನ ನಮ್ಮ ಆಡಳಿತದಲ್ಲೇ ಇರೋದಿಕ್ಕೆ ನೀವು ಅವಕಾಶವನ್ನ ಮಾಡ್ಕೊಡಿ ಅಂತ ಹೇಳಿ ಒಂದು ಶಿಮ್ಲಾ ಒಪ್ಪಂದವನ್ನ ಮಾಡ್ಕೊಳ್ಳಲಾಗುತ್ತೆ. ಆ ಒಪ್ಪಂದ ಪ್ರಕಾರವಾಗಿ ಭಾರತ ಯಾವ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಂಡಿತ್ತೋ ಅದನ್ನ ಗಿಫ್ಟ್ ರೂಪದಲ್ಲಿ ಪಾಕಿಸ್ತಾನಕ್ಕೆ ವಾಪಸ್ ಕೊಟ್ಟು ಬಿಡುತ್ತೆ. ಅದಾದ ಬಳಿಕ POKಯನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಸಾಧ್ಯವೇ ಆಗ್ಲಿಲ್ಲ. ಕಾರ್ಗಿಲ್ ಯುದ್ಧ ಆಗತ್ತೆ, ಅದಾದ ಬಳಿಕ ಬೇರೆ ಬೇರೆ ಒಂದು ಸಂಘರ್ಷ ಅಂತದೆಲ್ಲವೂ ಕೂಡ ಆಗತ್ತೆ. POKಯನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಭಾರತಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಈಗ POKಯಿಂದ ಆಗಿರುವಂತ ಸಮಸ್ಯೆ ಏನು? ಅದೇ ದೊಡ್ಡ ಸಮಸ್ಯೆ. ಯಾಕಂದ್ರೆ ಈಗ ಉಗ್ರರು ಎಂಟ್ರಿ ಕೊಡ್ತಿದ್ದಾರಲ್ಲ, ಅವರೆಲ್ಲರೂ ಕೂಡ POK ಮೂಲಕ ಎಂಟ್ರಿ ಕೊಡ್ತಾ ಇರೋದು. ಅಲ್ಲಿ ಉಗ್ರರ ಲಾಂಚ್ ಪ್ಯಾಡ್ ಇದೆ, ಉಗ್ರರ ತರಬೇತಿ ಕೇಂದ್ರ ಇದೆ, ಉಗ್ರರು ಆರಾಮಾಗಿ ನೆಲೆಸ್ತಾ ಇದ್ದಾರೆ. ಅಲ್ಲಿರುವಂತ ಯುವಕರನ್ನ ಉದ್ಯೋಗ ಇಲ್ಲದಂತ ಕಾರಣಕ್ಕಾಗಿ ಅವರ ಬ್ರೈನ್ ವಾಶ್ ಮಾಡಲಾಗ್ತಾ ಇದೆ, ಅವರನ್ನ ಉಗ್ರರ ಕ್ಯಾಂಪ್ಗೆ ಸೇರಿಸಿಕೊಳ್ಳಲಾಗ್ತಿದೆ, ಭಾರತ ವಿರುದ್ಧ ಚೂ ಬಿಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ.
ಹೀಗಾಗಿ ಭಾರತಕ್ಕೆ POK ಸಾವಿರಾರು ಸಮಸ್ಯೆ. POKನ ವಶಕ್ಕೆ ತೆಗೆದುಕೊಂಡು ಬಿಡ್ತು ಅಂದ್ರೆ ಭಾರತ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಪಾಕಿಸ್ತಾನದ ಮೇಲೆ ಸವಾರಿಯನ್ನ ಮಾಡೋದಕ್ಕೆ ಭಾರತಕ್ಕೆ ಇನ್ನಷ್ಟು ಸ್ಟ್ರೆಂತ್ ಬಂದ ಹಾಗಾಗ್ಬಿಡುತ್ತೆ. ಭಾರತಕ್ಕೆ ಅಫ್ಘಾನಿಸ್ತಾನದ ಗಡಿಯೂ ಕೂಡ ಸಿಕ್ಕಂಗಾಗ್ಬಿಡುತ್ತೆ. ಹೀಗಾಗಿ POKನ ವಶಕ್ಕೆ ತೆಗೆದುಕೊಳ್ಬೇಕು ಎನ್ನುವಂತ ಒತ್ತಾಯ. ಸದ್ಯ POKಯಲ್ಲಿ ಏನಿದೆ, POK ಪರಿಸ್ಥಿತಿ ಹೇಗೇನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿ ನಾನು ಆಗ್ಲೇ ಹೇಳಿದ ಹಾಗೆ ಪಾಕಿಸ್ತಾನ ಎರಡು ತುಂಡನ್ನಾಗಿ ಮಾಡಿದೆ. ಒಂದು ಗಿಲ್ಗಿಟ್ ಬಲ್ಟಿಸ್ತಾನ್, ಮತ್ತೊಂದು ಆಜಾದ್ ಕಾಶ್ಮೀರ ಅಂತ ಹೇಳಿ. ಇಲ್ಲೂ ಕೂಡ CM ಇದ್ದಾರೆ. ಇಲ್ಲಿ ಗಿಲ್ಗಿಟ್ ಬಲ್ಟಿಸ್ತಾನ್ ಪ್ರದೇಶದಲ್ಲಿ ಒಂದು 5-6 ಜಿಲ್ಲೆ ಏನೋ ಇದೆ. ಇಲ್ಲಿ CM ಇದ್ದಾರೆ, ಆದ್ರೆ ಅವ್ರ ಕೈಯಲ್ಲಿ ಯಾವುದೇ ಅಧಿಕಾರ ಇಲ್ಲ. ಗವರ್ನರ್ ಇದ್ದಾರೆ, ಅವ್ರ ಕೈಯಲ್ಲೂ ಯಾವುದೇ ಅಧಿಕಾರ ಇಲ್ಲ. ಇನ್ನು ಆಜಾದ್ ಕಾಶ್ಮೀರ ಅಂತ ಬಂದಾಗ ಪಾಕಿಸ್ತಾನ ಹೇಳುತ್ತೆ ನಾವು ಅವ್ರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದೇವೆ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಹೇಳೋದು. ಈ ಆಜಾದ್ ಕಾಶ್ಮೀರಕ್ಕೆ ನೀವು ಈ ಕಡೆ ಗಮನಿಸ್ತಾ ಇದ್ದೀರಲ್ಲ, ಈ ಇಷ್ಟು ಪ್ರದೇಶ ಆಜಾದ್ ಕಾಶ್ಮೀರ, ಅಲ್ಲಿ ನೀವು ನಂಬಲ್ಲ, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ರಾಷ್ಟ್ರಪತಿ ಇದ್ದಾರೆ, ಪ್ರಧಾನಮಂತ್ರಿ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಆದ್ರೆ ಕಂಟ್ರೋಲ್ ಎಲ್ಲವೂ ಕೂಡ ಪಾಕಿಸ್ತಾನದ ಕೈಯಲ್ಲಿದೆ. ಅವ್ರ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಪಾಕಿಸ್ತಾನ ಹೇಗಲ್ಲಿಯ ಜನರನ್ನ ಬ್ರೈನ್ ವಾಶ್ ಮಾಡ್ತಾ ಇದೆ ಅಂದ್ರೆ, ಈ ಕಾಶ್ಮೀರ ಇದೆಯಲ್ಲ, ಇದನ್ನು ವಶಕ್ಕೆ ತೆಗೆದುಕೊಂಡು ನಿಮಗೆ ಅದನ್ನು ಕೂಡ ಕೊಟ್ಟು ನಿಮ್ಮನ್ನು ಪ್ರತ್ಯೇಕ ರಾಷ್ಟ್ರವಾಗಿ ಘೋಷಣೆ ಮಾಡ್ಬಿಡ್ತೀವಿ, ನೀವು ಆರಾಮಾಗಿ ನಿಮ್ದೇ ರೀತಿಯಲ್ಲಿ ಜೀವನವನ್ನ ಸಾಗಿಸ್ಕೊಂಡು ಹೋಗಬಹುದು ಅಂತ ಹಸಿ ಸುಳ್ಳನ್ನ ಬಿತ್ತರಿಸ್ತಾ ಇದೆ. ಹೀಗಾಗಿ ಆಜಾದ್ ಕಾಶ್ಮೀರ ಭಾಗದಲ್ಲಿ ಪಾಕಿಸ್ತಾನದ ವಿರುದ್ಧ ದಂಗೆ ಏಳುವಂತವರ ಸಂಖ್ಯೆ ಬಹಳ ಕಡಿಮೆ. ಆದ್ರೆ ಇಲ್ಲಿ ದಂಗೆ ಏಳ್ತಿದ್ದಾರೆ ಗಿಲ್ಗಿಟ್ ಬಲ್ಟಿಸ್ತಾನ್ ಪ್ರದೇಶದಲ್ಲಿ. ಈಗ ಅಲ್ಲಿ ಯಾರಿದ್ದಾರೆ, ಏನಿದೆ, ಜನರ ಪರಿಸ್ಥಿತಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಗಿಲ್ಗಿಟ್ ಬಲ್ಟಿಸ್ತಾನ್ ಪ್ರದೇಶ ಇದೆಯಲ್ಲ, ಒಳ್ಳೆ ನೈಸರ್ಗಿಕ ಸಂಪತ್ತು ಇರುವಂತ ಪ್ರದೇಶ. ಆದ್ರೆ ಚೀನಾ ಅದ್ರ ಮೇಲೆ ಕಣ್ಣು ಹಾಕಿ ಈಗಾಗಲೇ ಚೀನಾದ ಒಂದು ಬಿಸ್ನೆಸ್ ಕಾರಿಡಾರ್ ಕೂಡ ಅದ್ರ ಮೇಲೆ ಬಂದಾಗ್ಬಿಟ್ಟಿದೆ. ಈಗ ಆ ಪ್ರದೇಶದಲ್ಲಿರುವಂತಹ ನೈಸರ್ಗಿಕ ಸಂಪತ್ತನ್ನು ದೋಚುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಆದ್ರೆ ಅಲ್ಲಿಯ ಜನರಿಗೆ ಉದ್ಯೋಗ ಇಲ್ಲ, ಒಳ್ಳೆ ಬದುಕು ಇಲ್ಲ, ಏನೂ ಕೂಡ ಇಲ್ಲ. ಪ್ರತಿನಿತ್ಯ ಗುಂಡಿನ ಮೊರೆತ, ಪ್ರತಿನಿತ್ಯ ಉಗ್ರರ ಕಾಟ, ಅಲ್ಲಿ ಉಗ್ರರ ಲಾಂಚ್ ಪ್ಯಾಡ್, ಉಗ್ರರ ತರಬೇತಿ ಕೇಂದ್ರ, ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು ಎನ್ನುವಂತ ಪರಿಸ್ಥಿತಿ. ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆ ಭಾಗದ ಜನರಿಗೆ ಒಂದು ಸ್ವಾತಂತ್ರ್ಯ ಅಂತಿಲ್ಲ, ಸ್ವತಂತ್ರವಾದಂತ ಬದುಕು ಅಂತಿಲ್ಲ, ಆರಾಮಾಗಿ ಜೀವನ ಮಾಡಬಹುದು ಎನ್ನುವಂತ ಪರಿಸ್ಥಿತಿ ಆ ಭಾಗದ ಜನರಿಗೆ ಇಲ್ವೇ ಇಲ್ಲ. ಆ ಕಾರಣಕ್ಕಾಗಿ ಆ ಭಾಗದ ಜನ ಇದೀಗ ಪ್ರತಿನಿತ್ಯ ಅಲ್ಲಿ ಪ್ರತಿಭಟನೆ, ಹೋರಾಟ, ಆಕ್ರೋಶ ಅಂತದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ನಮಗೊಂದು ಸ್ವಾತಂತ್ರ್ಯ ಕೊಡಿ, ನಮ್ಮದೇ ಆದಂತ ಬದುಕನ್ನ ಕೊಡಿ, ನಾವು ಆರಾಮಾಗಿ ಅಲ್ಲಿ ಜೀವನವನ್ನ ಸಾಗಿಸ್ತೀವಿ ಅಂತ ಹೇಳಿ. ಈಗ ಭಾರತ ಹಾಗಾದ್ರೆ ಆರಾಮಾಗಿ ವಶಕ್ಕೆ ತೆಗೆದುಕೊಂಡು ಬಿಡಬಹುದಾ ಎನ್ನುವಂತ ಕೊನೆ ಎಂಡ್ ಪಾರ್ಟಿಗೆ ಬರ್ತೀನಿ ನಾನು. ಇಲ್ಲಿವರೆಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ಪಾಕಿಸ್ತಾನವೂ ಕೂಡ ಅಣ್ವಸ್ತ್ರ ರಾಷ್ಟ್ರ ಆಗಿಬಿಟ್ಟಿದೆ. ಈ ಹಿಂದೆ ಅವ್ರ ಹತ್ರ ಅಣ್ವಸ್ತ್ರ ಇರ್ಲಿಲ್ಲ, ಆಗ ವಶಕ್ಕೆ ತೆಗೆದುಕೊಳ್ಳುವಂತ ಅವಕಾಶ ಇತ್ತು. ಈಗ ಏನಾಗ್ಬಿಟ್ಟಿದೆ, ಅವರು ಅಣ್ವಸ್ತ್ರ ರಾಷ್ಟ್ರ, ನಾವು ಅಣ್ವಸ್ತ್ರ ರಾಷ್ಟ್ರ. ಈಗ ಅವರೇನಾದ್ರೂ ಯುದ್ಧ ಅಂತ ಹೋಗಿಬಿಟ್ರೆ ಅಥವಾ POKನ ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೋಗ್ಬಿಟ್ರೆ, ಅಣ್ವಸ್ತ್ರವನ್ನೇನಾದ್ರೂ ಪ್ರಯೋಗ ಮಾಡಿಬಿಟ್ರೆ ಭಾರತವೂ ಕೂಡ ಪ್ರಯೋಗ ಮಾಡಿಬಿಡುತ್ತೆ. ಅದರಿಂದ ಆಗುವಂತ ಸಮಸ್ಯೆ ಏನಪ್ಪಾ ಅಂದ್ರೆ, ಆ ಪ್ರದೇಶ ಎಲ್ಲವೂ ಕೂಡ ವಿನಾಶ ಆಗಿಬಿಡುತ್ತೆ, ಅಲ್ಲಿಯ ಜನರ ಬದುಕು ಸರ್ವನಾಶ ಆಗ್ಬಿಡುತ್ತೆ, ಸಾಕಷ್ಟು ಸಾವು ನೋವು ಆಗ್ಬಿಡುತ್ತೆ, ಭಾರತ ಒಂದು 20 ವರ್ಷಗಳ ಕಾಲ ಹಿಂದೆ ಹೋದಂಗ ಆಗ್ಬಿಡುತ್ತೆ.
ಆರ್ಥಿಕತೆಗೆ ಪೆಟ್ಟು ಬೀಳುತ್ತೆ, ಜನರ ಬದುಕು ದುಸ್ತರ ಆಗ್ಬಿಡುತ್ತೆ, ಇಂಥ ಎಲ್ಲ ಸಮಸ್ಯೆಗಳು ಕೂಡ ಸೃಷ್ಟಿಯಾಗ್ಬಿಡುತ್ತೆ. ಅಣ್ವಸ್ತ್ರ ಇಲ್ಲ ಅಂತ ಆಗ್ಬಿಟ್ಟಿದ್ರೆ ಭಾರತ ತನ್ನ ಬಲಾಬಲ ಇದೆಯಲ್ಲ, ಸೇನೆಯ ಬಲಾಬಲ, ಅದನ್ನ ಬಳಸ್ಕೊಂಡು ಏನು ಬೇಕಾದ್ರೂ ಮಾಡುವಂತ ಪರಿಸ್ಥಿತಿ ಇತ್ತು, ಹಾಗಿದೆ. ಮತ್ತೊಂದೇನಾಗ್ಬಿಟ್ಟಿದೆ ಅಂದ್ರೆ POK ವಶ ಅಂದ್ರೆ ಬರೀ ಆ ಭೂ ಪ್ರದೇಶ ಮಾತ್ರ ವಶ ಅಲ್ಲ, ಅಲ್ಲಿಯ ಜನರು ಕೂಡ ಭಾರತದ ಕಂಟ್ರೋಲ್ಗೆ ಬರ್ತಾರೆ. ಆದ್ರೆ ಅದರಲ್ಲಿ ಸಾಕಷ್ಟು ಮಂದಿ ಬ್ರೈನ್ ವಾಶ್ ಆದಂತವರಿದ್ದಾರೆ, ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂಥ ಮನಸ್ಥಿತಿ ಅವರಿದ್ದಾರೆ. ಮುಸ್ಲಿಮರ ಸಂಖ್ಯೆಯಲ್ಲಿರೋದು ಕಂಪ್ಲೀಟ್ ಆಗಿ ಅವರು ಭಾರತ ಬಗ್ಗೆ ಎಷ್ಟು ಒಲವನ್ನ ಹೊಂದಿದ್ದಾರೋ ಏನೋ ಗೊತ್ತಿಲ್ಲ. ಮುಂದೊಂದಿನ ಭಾರತಕ್ಕೆ ಅವರೇ ಥ್ರೆಟ್ ಆದ್ರೆ ಕಷ್ಟ, ಅಥವಾ ಅವರೇ ಭಾರತ ವಿರುದ್ಧ ತಿರುಗಿ ಬೀಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಕಷ್ಟ. ಇಂತಹ ಸಾಕಷ್ಟು ಸವಾಲುಗಳೆಲ್ಲವೂ ಕೂಡ ಇದೆ. ಇದು ವಾಸ್ತವ ಪರಿಸ್ಥಿತಿ. ಒಂದು ವೇಳೆ ನಿಮ್ಗೆ ಏನನ್ಸ್ತದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.